ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ವತಿಯಿಂದ ಸಾರ್ವಜನಿಕ ಪ್ರಕಟಣೆಯನ್ನು ನಾವು ನೀಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣಗಳ ಒಂದು ಹೆಚ್ಚಾಗದಂತೆ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ತಕ್ಕಂಥ ಒಂದು ದೃಷ್ಟಿಯಿಂದ ಡೆಂಗಿ ಜ್ವರ ನಿಯಂತ್ರಣ ನಮ್ಮೆಲ್ಲರ ಜವಾಬ್ದಾರಿ. ವಾರಕ್ಕೆ ಒಂದು ದಿನ ಅಂದರೆ ಪ್ರತಿ ಶುಕ್ರವಾರ ಈಡೀಸು ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ನಾಶಪಡಿಸುವ ದಿನ ಎಂಬುದಾಗಿ ನಾವು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಪ್ರತಿ ವಾರ ಶುಕ್ರವಾರದ ದಿನ ಈಡೀಸ್ ಸೊಳ್ಳೆಯ ಉತ್ಪಾದನೆಯನ್ನ ನಾಶ ಮಾಡ್ತಕ್ಕಂಥ ದಿನವನ್ನಾಗಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಗೆ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಕೂಡ ಭಾಗವಹಿಸಬೇಕು. ಹಾಗಾಗಿ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರರು, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮುನ್ಸಿಪಾಲಿಟಿ ಕಮಿಷನರು, ಇ ಒ, ಈ ರೀತಿ ಎಲ್ಲರೂ ಮತ್ತು ಟಿ ಎಚ್ ಒ ಇವರೆಲ್ಲರೂ ಕೂಡ ಸೇರಿಕೊಂಡು ಆ ಒಂದು ಕಾರ್ಯಕ್ರಮದ ಅರಿವನ್ನು ಮೂಡಿಸ್ತಕ್ಕಂಥದ್ದನ್ನು ತಾಲೂಕು ಮಟ್ಟದಲ್ಲಿ ಮಾಡ್ತಾರೆ. ಈಗ ಹಾಗೆಯೇ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಈ ಒಂದು P D O, V A ಒಗಳು ಸೇರಿಕೊಂಡು ಅವರು ಪ್ರತಿದಿನ ಶುಕ್ರವಾರ ಮೈಕ್ರೋ ಪ್ಲಾನ್ ಪ್ರಕಾರ ಮನೆ ಮನೆಗಳಿಗೆ ತೆರಳಿಬಿಟ್ಟು ಏನು ಈಡೀಸ್ ಸೊಳ್ಳೆ ಉತ್ಪತ್ತಿ ಆಗ್ತಕ್ಕಂಥ ತಾಣಗಳಾಗಿರ್ ತಾಣಗಳಾಗಿರ್ತಕ್ಕಂಥ ಮನೆಯ ಸುತ್ತಮುತ್ತಲೂ ಬಳಸಿ ಹೊರಗಡೆ ನಾವು ಬಿಸಾಕಿರ್ತಕ್ಕಂಥ ಟೀ ಕಪ್ಪುಗಳಿರ್ಬೋದು, ಹಾಗೆಯೇ ಪ್ಲಾಸ್ಟಿಕ್ ಬಾಟಲ್ಗಳಿರ್ಬೋದು, ಡಬ್ಬಗಳಿರ್ಬೋದು, ನಿರುಪಯುಕ್ತ ವಸ್ತುಗಳಾಗಿರ್ತಕ್ಕಂತಹ ಮಳೆಗಾಲದಲ್ಲಿ ನೀರು ಸಂಗ್ರಹವಾಗ್ತಕ್ಕಂತಹ ಏನು ತೊಟ್ಟಿಗಳು ತೊಟ್ಟಿಗಳಿರ್ಬೋದು, ಪ್ಲಾಸ್ಟಿಕ್ ತೆರೆದ ಪ್ಲಾಸ್ಟಿಕ್ ಬಾಟ್ಲುಗಳಿರ್ಬೋದು, ಮನೆಯಲ್ಲಿ ಅನ್ಯೂಸ್ಡ್ ಆಗಿರ್ತಕ್ಕಂಥ ಏನು ಗ್ರೈಂಡರ್ಗಳು ಗ್ರೈಂಡರ್ಗಳನ್ನ ಮನೆಯಿಂದ ಹೊರಗೆ ಹಾಕಿರ್ತೀವಿ, ಮಿಕ್ಸಿಗಳನ್ನ ಹೊರಗೆ ಒಂದ್ ಕಡೆ ಇಟ್ಟಿರ್ತೀವಿ. ಹಾಗೇನೆ ದೊಡ್ಡ ದೊಡ್ಡ ಡ್ರಮ್ಗಳಿದ್ರೆ ಆ ಡ್ರಮ್ನ ಒಳಗಡೆ ಏನ್ ಮಾಡಿರ್ತೀವಿ, ಈ ಪ್ಲಾಸ್ಟಿಕ್ ಬಾಟಲ್ಗಳನ್ನ, ಪ್ಲಾಸ್ಟಿಕ್ ಕವರ್ಗಳನ್ನ ಎಲ್ಲ ನಾವು ಹಾಕಿರ್ತೀವಿ. ಈಗ ಮಳೆ ಚೆನ್ನಾಗಿ ಬರ್ತಾ ಇರೋದ್ರಿಂದ ಮಳೆಯ ನೀರು ಇಂತಹ ಸ್ಥಳಗಳಲ್ಲಿ ಶೇಖರಣೆ ಆದಾಗ ಶುದ್ಧ ನೀರೇ ಇರುತ್ತೆ. ಇಂಥ ಒಂದು ಶುದ್ಧವಾದ ನೀರಿನಲ್ಲಿ ಈಡೀಸ್ ಸೊಳ್ಳೆಗಳು ಉತ್ಪತ್ತಿಯಾಗುತ್ತೆ. ಸುಮಾರು ಎಂಟರಿಂದ ಹನ್ನೆರಡು ದಿನಗಳ ಒಳಗೆ ಈ ಸೊಳ್ಳೆ ಉತ್ಪತ್ತಿಯಾಗಿ ಹೊರಗಡೆ ಬಂದ್ಬಿಡುತ್ತೆ. ಹಾಗಾಗಿ ಈ ನೀರಿನಲ್ಲಿ ಲಾರ್ವಾ ಅಂತೇಳಿ ಒಂದು ಲಾರ್ವಾಗಳಿರ್ತವೆ. ಆ ಲಾರ್ವಾಗಳನ್ನ ಗುರುತಿಸ್ತಕ್ಕಂಥದ್ದು ಮತ್ತು ಆ ಲಾರ್ವಾ ಇರ್ತಕ್ಕಂಥ ನೀರಿನ ಏನು ಸ್ಥಳ ಇರುತ್ತೆ, ಆ ನೀರನ್ನ ಹೊರಗಡೆ ಚೆಲ್ತಕ್ಕಂಥದ್ದು. ಚೆಲ್ಲಿಬಿಟ್ಟು ನಾವು ಈ ಒಂದು ಸೊಳ್ಳೆ ಉತ್ಪತ್ತಿ ಆಗ್ತಕ್ಕಂತಹ ಒಂದು ತಾಣಗಳೇನಿದಾವೆ ಇದನ್ನು ನಾವು ನಾಶಪಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ಕೇವಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮಾಡಿದರೆ ಸಾಕಾಗೋದಿಲ್ಲ. ಹಾಗಾಗಿ ಪಂಚಾಯತ್ ರಾಜ್ ಇಲಾಖೆ ಇರ್ಬೋದು, ಲೇಬರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸಾರ್ವಜನಿಕ ಶಿಕ್ಷ ಶಾಲಾ ಶಿಕ್ಷಣ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಹೀಗೆ ಎಲ್ಲ ಇಲಾಖೆಗಳು ಕೂಡ ಸೇರ್ಕೊಂಡು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಈ ತರ ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ಕೈ ಜೋಡಿಸಿ ಈ ಈಡೀಸ್ ಸೊಳ್ಳೆ ಉತ್ಪತ್ತಿ ಆಗ್ತಕ್ಕಂತಹ ಒಂದು ತಾಣಗಳನ್ನು ನಾಶ ಮಾಡಿಸ್ತಕ್ಕಂಥ ಒಂದು ಕಾರ್ಯವನ್ನ ಪ್ರತಿ ಶುಕ್ರವಾರ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಜಿಲ್ಲೆಯಲ್ಲಿ ಈ ಒಂದು ಏನು ಈಡಿಸು ಸೊಳ್ಳೆಯ ಉತ್ಪತ್ತಿಯಿಂದ ಮತ್ತು ಇದರ ಕಚ್ಚುವಿಕೆಯಿಂದ ಬರ್ತಕ್ಕಂಥ ಡೆಂಗ್ಯೂ ಏನಿದೆ, ಈ ಡೆಂಗ್ಯೂ ಕಾಯಿಲೆಯ ಒಂದು ತಪಾಸಣೆಯನ್ನು ಕೂಡ ನಾವು ಈಗಾಗಲೇ ನಾವು ಮಾಡಿದ್ದೀವಿ. ಹೆಚ್ಚು ಹೆಚ್ಚು ತಪಾಸಣೆಗಳನ್ನು ಜಿಲ್ಲೆಯಲ್ಲಿ ಕೈಗೊಳ್ತಾ ಇದ್ದೀವಿ. ಯಾವುದೇ ಒಂದು ಆಸ್ಪತ್ರೆಗಳಿಗೆ ಹೋದ್ರೆ ಇದರ ಒಂದು ತಪಾಸಣೆಗಾಗಿ ದರವನ್ನು ಕೂಡ ನಾವು ನಿಗದಿ ಮಾಡಿದ್ದೀವಿ. ಮೂರ್ನೂರು ರೂಪಾಯಿಗಳನ್ನು ಮಾತ್ರ ಆಸ್ಪತ್ರೆಗಳಲ್ಲಿ ಇದಕ್ಕೆ ಚಾರ್ಜ್ ಮಾಡಬೇಕು. ಇದಕ್ಕಿಂತ ಹೆಚ್ಚಿಗೆ ಚಾರ್ಜ್ ಮಾಡಿದ್ರೆ K P M E act ಅಂಡರ್ನಲ್ಲಿ ನಾವು ಸೂಕ್ತವಾಗಿರ್ತಕ್ಕಂಥ ಒಂದು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಇದುವರೆಗೆ ಅಂದ್ರೆ ಇವತ್ತು ಜುಲೈ ನಾಲ್ಕನೇ ತಾರೀಕಿನ ತನಕ ನಮಗೆ ತೊಂಬತ್ತೆರಡು ಪ್ರಕರಣಗಳು ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ ಜನವರಿ ತಾಲೂಕುವಾರು ನಾವು ನೋಡ್ತಾ ಹೋದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇಪ್ಪತ್ತಾರು ಪ್ರಕರಣಗಳು, ಶಿಡ್ಲಘಟ್ಟದಲ್ಲಿ ಇಪ್ಪತ್ಮೂರು ಪ್ರಕರಣಗಳು, ಚಿಂತಾಮಣಿಯಲ್ಲಿ ಹದಿನಾಲ್ಕು, ಬಾಗೇಪಲ್ಲಿಯಲ್ಲಿ ಹದಿನೈದು, ಗುಡಿಬಂಡೆಯಲ್ಲಿ ಮೂರು ಪ್ರಕರಣಗಳು, ಗೌರಿಬಿದನೂರಿನಲ್ಲಿ ಹನ್ನೊಂದು ಪ್ರಕರಣಗಳು, ಹೀಗೆ ಒಟ್ಟು ತೊಂಬತ್ತೆರಡು ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದನ್ನು ಕಾಣಬಹುದು. ಈ ಎಲ್ಲಾ ತಾಲೂಕುಗಳಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ದಾವೆ. ತೊಂಬತ್ತೆರಡು ಪ್ರಕರಣಗಳು ದಾಖಲಾಗಿದ್ರು ಕೂಡ ಸೂಕ್ತ ಚಿಕಿತ್ಸೆಯನ್ನು ನಾವು ಜನರಿಗೆ ನೀಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು ಡೆಂಗ್ಯೂನಿಂದ ಮೃತರಾಗಿರ್ತಕ್ಕಂಥ ಪ್ರಕರಣಗಳು ಯಾವುದೂ ಕೂಡ ಇದುವರೆಗೂ ಕೂಡ ದಾಖಲಾಗಿಲ್ಲ. ಹಾಗಾಗಿ ನಮ್ಮಲ್ಲಿ ಏನು ಒಂದು ಟೆಸ್ಟ್ ಅನ್ನ ಮಾಡಬೇಕು, ಆ ಟೆಸ್ಟ್ಗೆ ಸಂಬಂಧಪಟ್ಟನು ಕೂಡ ಇದುವರೆಗೂ ಕೂಡ ನಾವು ಸುಮಾರು ಎಂಟುನೂರ ಇಪ್ಪತ್ತು ಟೆಸ್ಟ್ಗಳನ್ನ ನಾವು ಮಾಡಿದ್ದೀವಿ. ಬಾಗೇಪಲ್ಲಿಯಲ್ಲಿ ಎಪ್ಪತ್ತೈದು, ಏಕೆಂದರೆ ಚಿಕ್ಕಬಳ್ಳಾಪುರದಲ್ಲಿ ಜಾಸ್ತಿ ಪ್ರಕರಣಗಳು ಬಂದಿರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ಮುನ್ನೂರ ಎಪ್ಪತ್ತೊಂಬತ್ತು ಪ್ರಕರಣಗಳನ್ನ, ಚಿಂತಾಮಣಿಯಲ್ಲಿ ನೂರ ಐವತ್ನಾಲ್ಕು ಪ್ರಕರಣಗಳಲ್ಲಿ, ಗುಡಿಬಂಡೆ ಇಪ್ಪತ್ತಾರು, ಗೌರಿಬಿದನೂರು ಅರವತ್ತೆಂಟು, ಶಿಡ್ಲಘಟ್ಟದಲ್ಲಿ ನೂರ ಹದಿನೆಂಟು, ಒಟ್ಟು ಎಂಟುನೂರ ಇಪ್ಪತ್ತಾರು ಡೆಂಗ್ಯೂ ಟೆಸ್ಟ್ ಪ್ರಕರಣಗಳನ್ನು ಕೂಡ ನಾವು ಟೆಸ್ಟ್ ಮಾಡಿದ್ದೀವಿ, ಸ್ಯಾಂಪಲ್ಸ್ ಅನ್ನು ತೆಗೆದುಕೊಂಡಿದ್ದೀವಿ. ಈ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಎಲಿಸಾ ಮೂವತ್ತಾರು, ಎನ್ ಎಸ್ ಒನ್ ಎಲಿಸಾ ಅಂತಕ್ಕಂಥ ಟೆಸ್ಟ್ ನಲ್ಲಿ ಐವತ್ತಾರು ಪ್ರಕರಣಗಳನ್ನು ನಾವು ಮಾಡಿದ್ದೀವಿ. ಇದರೆಲ್ಲ ಇಷ್ಟೆಲ್ಲ ಟೆಸ್ಟ್ ಅನ್ನ ಮಾಡಿದ ಮೇಲೆ ಹಾಸ್ಪಿಟಲೈಸೇಷನ್ ಅನ್ನ ಕೇವಲ ಏಳು ಜನಕ್ಕೆ ಮಾತ್ರ ಹಾಸ್ಪಿಟಲೈಸೇಷನ್ ಅನ್ನ ಮಾಡಿಟ್ಕೊಂಡಿದೀವಿ. ಅಷ್ಟು ಜನರು ಕೂಡ ಡಿಸ್ಚಾರ್ಜ್ ಆಗಿ ಕೂಡ ಮನೆಗೆ ಹೋಗಿದ್ದಾರೆ. ಹಾಗಾಗಿ ಈ ನಿಯಂತ್ರಣ ಅಂತಕ್ಕಂಥದ್ದು ಏನಿದೆ ಅಂದ್ರೆ, ಇದು ಡೆಂಗ್ಯೂ ಜ್ವರ ಅಂತಕ್ಕಂಥದ್ದು ವೈರಸ್ ಇದೊಂದು. ಈ ವೈರಸ್ ಇರೋದ್ರಿಂದ ಉಂಟಾಗ್ತಕ್ಕಂಥ ಒಂದು ಕಾಯಿಲೆ. ಹಾಗಾಗಿ ಈ ಸೊಳ್ಳೆಗಳು ಮನೆಗಳಲ್ಲಿ ಮತ್ತು ಮನೆಯ ಸುತ್ತಮುತ್ತ ನಾವು ಏನು ನೀರನ್ನ ಶೇಖರಿಸಿಟ್ಟಿರ್ತೀವಿ, ಆ ಶೇಖರಿಸಿಡ್ತಕ್ಕಂಥ ನೀರಿನಲ್ಲೇ ಲಾರ್ವಾಗಳು ಮತ್ತು ಅದರಿಂದ ಉತ್ಪತ್ತಿ ಆಗ್ತಕ್ಕಂತಹ ಸೊಳ್ಳೆಗಳು ಉತ್ಪತ್ತಿ ಆಗ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಇದನ್ನ ನಿಯಂತ್ರಣ ಮಾಡಲೇಬೇಕೆಂಬತಕ್ಕಂಥ ಒಂದು ದೃಷ್ಟಿಯಿಂದ ನಾವು ಎಲ್ಲ ನಿಯಂತ್ರಣ ಕ್ರಮಗಳನ್ನು ಕೂಡ ಈಗಾಗಲೇ ನಾವು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಸಾರ್ವಜನಿಕರು ತಾವು ಏನು ಅಂದ್ರೆ ತಮ್ಮ ಮನೆಯ ಸುತ್ತಮುತ್ತ ಮತ್ತು ಮನೆಯ ಒಳಗಡೆ ತಮ್ಮ ಮನೆಯಲ್ಲಿಯ ಹೊರಭಾಗದಲ್ಲಿರ್ತಕ್ಕಂಥ ನೀರು ಶೇಖರಣೆ ಆಗ್ತಕ್ಕಂಥ ಜಾಗಗಳನ್ನ ಗುರುತಿಸ್ಕೊಂಡು ಆ ನೀರನ್ನ ಚೆಲ್ಲಬೇಕು. ಡ್ರೈ ಡೇ ಅಂತೇಳಿ ಮಾಡಬೇಕು. ವಾರಕ್ಕೆ ಒಂದು ದಿನನಾದ್ರೂ ಕೂಡ ನೀರನ್ನು ಶೇಖರಿಸಿ ಇಡ್ತಕ್ಕಂಥ ತೊಟ್ಟಿಗಳಿದೆಯಲ್ಲ, ಅಲ್ಲಿರ್ತಕ್ಕಂಥ ನೀರನ್ನ ಬಳಕೆ ಮಾಡ್ಕೊಂಡು ಅದನ್ನ ಫುಲ್ ಡ್ರೈ ಮಾಡಿಬಿಡ್ಬೇಕು. ಡ್ರೈ ಮಾಡಿ ಒಂದು ದಿನ ಡ್ರೈ ಮಾಡಿ ನೆಕ್ಸ್ಟ್ ಡೇ ಏನ್ ಮಾಡ್ಬೇಕು, ಅದಕ್ಕೆ ನೀರನ್ನ ತುಂಬಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ಮಾಡ್ಕೊಂಡ್ರೆ ನಾವು ಈ ರೋಗವನ್ನ ನಾವು ನಿಯಂತ್ರಣ ಮಾಡಬಹುದು. ಇದಕ್ಕೆ ಭಯ ಪಡ್ತಕ್ಕಂಥ ಅಗತ್ಯ ಇಲ್ಲ. ಅಂದ್ರೆ ನಾವು ನಮ್ಮ ಕೈಯಾರೆ ಇದನ್ನ ನಾವು ತಂದ್ಕೊಳ್ಬಾರದು. ಯಾಕೆಂದ್ರೆ ಇವತ್ತು ಸೊಳ್ಳೆಗಳು ಒಂದ್ ಕಡೆಗೆ ಉತ್ಪತ್ತಿ ಆಯ್ತು ಅಂದ್ರೆ ಅದು ಹಾರಾಡ್ಕೊಂಡು ಬೇರೆ ಪ್ರದೇಶಗಳಿಗೆ ಹೋಗ್ತಕ್ಕಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನಾವು ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸಬೇಕು ಅಂತ ಈಗ ನಾವು ನಮ್ಮ ಜಿಲ್ಲೆಯ ಎಲ್ಲ ಮುಖ್ಯ ಶಿಕ್ಷಕರನ್ನ ಮತ್ತು ಬಿ ಒಗಳನ್ನು ಕೂಡ ನಾವು ಇವತ್ತು ಒಂದು ಮೀಟಿಂಗಿಗೆ ಕರೆದಿದ್ದೀವಿ. ಯಾಕಪ್ಪ ಅಂದ್ರೆ ನಾವು ಚಿಂತನ ಮಂಥನ ಎಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ S S L C result ಅನ್ನ ಈ ವರ್ಷ ಇನ್ನೂ ಪ್ರ ಶೈಕ್ಷಣಿಕವಾಗಿ ನಾವು ಉತ್ತಮಪಡಿಸಬೇಕೆಂಬತಕ್ಕಂಥ ದೃಷ್ಟಿಯಿಂದ ನಾವು ಡೇ ಒನ್ನಿಂದಲೇ ಇದಕ್ಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಆ ಒಂದು ವಿಷಯದ ಒಳಗಡೆ ಈ ಒಂದು ಸಾರ್ವಜನಿಕ ಆರೋಗ್ಯವನ್ನು ಮೂಡಿಸ್ತಕ್ಕಂಥ, ಅರಿವನ್ನು ಮೂಡಿಸ್ತಕ್ಕಂಥ ವಿಷಯವನ್ನು ಕೂಡ ಇವತ್ತು ನಾವಲ್ಲಿ ಪ್ರಸ್ತಾಪವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಮುಂಜಾಗ್ರತಾ ಕ್ರಮಗಳನ್ನ ಏನು ಇಲಾಖೆಗಳು, ಎಲ್ಲ ಇಲಾಖೆಗಳು ಮತ್ತು ಸಾರ್ವಜನಿಕರು ತೆಗೆದುಕೊಳ್ಬೇಕಾಗಿರೋದೇನಿದೆ, ಈ ಎಲ್ಲ ಒಂದು ಡೆಂಗ್ಯೂ ನಿಯಂತ್ರಣಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಅಗತ್ಯ ಎಂಬತಕ್ಕಂಥ ಒಂದು ವಿಷಯದ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ನಾವೆಲ್ಲರೂ ಕೂಡ ಡೆಂಗ್ಯೂ ಮುಕ್ತ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕ್ರಮ ವಹಿಸೋಣ. ಹಾಗಾಗಿ ಎಲ್ಲ ನೀರಿನ ತೊಟ್ಟಿಗಳು, ಡ್ರಮ್ಮು, ಬ್ಯಾರಲ್ಗಳು, ಏರ್ ಕೂಲರು ಇತ್ಯಾದಿಗಳನ್ನು ವಾರಕ್ಕೊಮ್ಮೆ ತಪ್ಪದೆ ಖಾಲಿ ಮಾಡಿ ಒಣಗಿಸಿ ಪುನಃ ನೀರನ್ನ ಭರ್ತಿ ಮಾಡಿಕೊಳ್ಳಿರಿ. ನೀರು ಖಾಲಿ ಮಾಡಲು ಸಾಧ್ಯವಿಲ್ಲದಲ್ಲಿ ತೊಟ್ಟಿ ಮುಂತಾದವುಗಳನ್ನು ಸೊಳ್ಳೆಗಳು ನುಸುಳದಂತೆ ಒಂದು ಸರಿಯಾದ ಮುಚ್ಚಳದಿಂದ ಮುಚ್ಚತಕ್ಕಂಥ ಒಂದು ಕ್ರಮವನ್ನು ನೀವು ಮಾಡಿಕೊಳ್ಬೇಕು. ಬಯಲಿನಲ್ಲಿರ್ತಕ್ಕಂಥ ಘನವಸ್ತುಗಳಾಗಿರ್ತಕ್ಕಂಥ ಟೈರು, ಎಳನೀರಿನ ಚಿಪ್ಪು, ಒಡೆದ ಬಾಟ್ಲಿ, ಪ್ಲಾಸ್ಟಿಕ್ ಕಪ್ಸು ಮುಂತಾದವುಗಳಲ್ಲಿ ಮಳೆ ನೀರು ಸಂಗ್ರಹ ಆಗದಂತೆ ಎಚ್ಚರ ವಹಿಸ್ರಿ ಮತ್ತು ಸೂಕ್ತ ವಿಲೇವಾರಿಯನ್ನ ಮಾಡಿಕೊಳ್ಳ್ರಿ. ಸ್ವಯಂ ರಕ್ಷಣಾ ವಿಧಾನಗಳಾದ ಸೊಳ್ಳೆ ನಿರೋಧಕಗಳನ್ನ ಹಾಗೂ ಸೊಳ್ಳೆ ಪರದೆಗಳನ್ನ ಬಳಸ್ತಕ್ಕಂಥದ್ದು, ಸೊಳ್ಳೆ ಕಚ್ಚದಂತೆ ಎಚ್ಚರಿಕೆಯನ್ನ ವಹಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿ. ಪ್ರತಿ ವಾರಕ್ಕೊಮ್ಮೆ ಶುಕ್ರವಾರದ ದಿನದಂದು ಗ್ರಾಮದ ಪ್ರತಿ ಮನೆಗಳಲ್ಲಿ ವಾರದ ವಾರದ ಶುಕ್ರವಾರದಂದು ಒಣಗಲು ದಿನ ಅಂತ ಹೇಳ್ಬಿಟ್ಟು ನೀವು ಡ್ರೈ ಡೇ ಅಂತ ಹೇಳ್ಬಿಟ್ಟು ಆಚರಣೆಯನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ರಿ. ಸೊಳ್ಳೆಗಳಿಂದ ಸೊಳ್ಳೆಗಳನ್ನ ಮನೆಗಳಿಂದ ಓಡಿಸಿ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಮುಂಜಾಗ್ರತೆ ವಹಿಸಿ ಡೆಂಗ್ಯೂ ಜ್ವರದಿಂದ ನಾವೆಲ್ಲರೂ ಕೂಡ ಪಾರಾಗೋಣ. ಗೊತ್ತಾಯ್ತಲ್ಲ, ಪ್ರತಿಯೊಬ್ಬರ ಜೀವ ಅಂತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು, ಮಕ್ಕಳ ಜೀವ ಅಂತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಮೆಲ್ಲರ ಒಂದು ಜೀವವನ್ನ, ಸಾರ್ವಜನಿಕ ಜೀವವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇಲಾಖೆಗಳ ಅಷ್ಟೇ ಅಲ್ಲ, ಸಾರ್ವಜನಿಕರ ಭಾಗಿಯಾಗುವಿಕೆ ಅಂತಕ್ಕಂಥದ್ದು ಅತಿ ಮುಖ್ಯ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಡೆಂಗ್ಯೂ ನಿಯಂತ್ರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಮುದಾಯದೊಂದಿಗೆ ಸೇರಿ ಡೆಂಗಿ ಜ್ವರವನ್ನ ನಿಯಂತ್ರಿಸ್ ನಿಯಂತ್ರಿಸೋಣ ಎಂಬತಕ್ಕಂಥ ಘೋಷವಾಕ್ಯದೊಂದಿಗೆ.